ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಇದೊಂದು Honda Amaze ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೇಳಿ.
ಎಷ್ಟು ಮಾಡಲ್ ಇದು?
ಅದು 14.
14 ಮಾಡಲ?
ಹಾಂ.
ಓನರು?
ಓನರ್ ತರ್ಡ್ ಆಗಿದೆ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್ ಕೊಡ್ತೀನಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 1.10 ಆಗಿದೆ ಸರ್.
1.10 ಓಡಿದೆಯಾ?
ಹಾಂ.
ಟೈರ್ಗಳನ್ನು?
ಟೈರೆಲ್ಲ ಒಂದು 50%, 60% ಉಂಟು.
60% ಇದಾವ?
ಹಾಂ.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸ್ಟೆಪ್ನಿ ನ್ಯೂ ಇದೆ.
ಫೀಚರ್ಸ್ ಏನು ಬರ್ತದೆ ಗಾಡಿದು?
Feature power window, air bag, two air bag, four power window,
Four power window, two air bag, AC system ಆಯ್ತಾ?
ಹಾಂ, ಸಿಸ್ಟಮು ಆಂಡ್ರಾಯ್ಡ್ ಸಿಸ್ಟಮ್ ಉಂಟು.
ಆಂಡ್ರಾಯ್ಡ್ ಸಿಸ್ಟಮ್ ಉಂಟಾ?
ಹ್ಞೂ.
ಪೆಟ್ರೋಲ್, ಡೀಸೆಲ್ ಇದು?
Diesel sir. Mileage 20-25 ಸಿಗುತ್ತೆ.
20-25 ಸಿಗ್ತದಾ?
ಹಾಂ.
ಬಟ್ ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿಲ್ಲ ತಾನೆ?
ರೀಪೇಂಟ್ ಅಂದರೆ ಅದು ಚೂರು ಟಚಪ್ ಆಗಿದೆ ಅಷ್ಟೇ, ಮತ್ತೇನಂತ ಏನು ಇದಾಗಿಲ್ಲ.
ಹೌದಾ?
ಹಾಂ.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಅದು ಧರ್ಮಸ್ಥಳ.
ಧರ್ಮಸ್ಥಳ.
ಹ್ಞೂ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಅದು ಫೋರ್ ಹಾಕಿದ್ದೀನಿ, ಚೂರು ಹೆಚ್ಚು ಕಮ್ಮಿ ಮಾಡ್ತೀನಿ.
4 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟಕ್ಕೆ ಆಗ್ತದೆ ನನಗೆ?
ಫೈನಲ್ ಒಂದು 20 ಕಮ್ಮಿ ಮಾಡ್ತೀನಿ, 380 ಮಾಡೋದು. ಫುಲ್ ಕಂಡೀಷನ್ ಇಲ್ಲ ಗಾಡಿ, ಒಂದು ರೂಪಾಯಿ ರಿಪೇರಿ ಇಲ್ಲ.
380 ಮಾಡ್ತೀರಾ?
ಫುಲ್ ಕಂಡೀಷನಲ್ಲಿದೆ. ಹಾಂ, 380 ಮಾಡ್ತೀನಿ.
380 ಮಾಡ್ಕೊಡ್ತೀರಾ?
ಹಾಂ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಏನು ಸರ್? ಓಕೆ ಸರ್, ಮಾಡ್ತೀನಿ.
Thank you.
Okay.